ರೈತರಿಗೆ ಹಾಗೂ ಸಾರ್ವಜನಿಕರಿಗೆ ಉತ್ತಮ ಹಾಗೂ ಉತ್ಕೃಷ್ಟವಾದ ಮಾಂಸವನ್ನ ನೀಡಬೇಕೆಂಬ ಸದುದ್ದೇಶದಿಂದ ಹೊಂದಿ ಗುಡ್ಡೆ ಮಾಂಸವನ್ನ ನೀಡಲು ಚಿಂತಾಮಣಿ ಕೃಷಿಕ ಉತ್ಪಾದಕ ಸಂಸ್ಥೆ ಮುಂದಾಗಿದೆ. ಹೌದು, ಗ್ರಾಹಕರಿಗೆ ಕತ್ತರಿಸಿದ ಕುರಿ ಪಟ್ಲಿ, ಮಾಂಸ, ಮೂಳೆ, ಲಿವರ್, ಕೊಬ್ಬು ಸೇರಿ ಎಲ್ಲ ಭಾಗವನ್ನ ಸಮವಾಗಿ 1 ಕೆಜಿ ವಿಂಗಡಣೆ ಮಾಡಿ ಗುಡ್ಡೆ ಹಾಕಿ ವಿಂಗಡಿಸಿದ್ದಕ್ಕೆ ಗುಡ್ಡೆ ಮಾಂಸ ಎಂದು ಕರೆಯಲಾಗುತ್ತದೆ. ರೈತರು ಹಾಗೂ ಗ್ರಾಹಕರಿಗೆ ಉತ್ತಮ ಗುಣಮಟ್ಟ ಹಾಗೂ ತಾಜಾ ಮಾಂಸವನ್ನ ನೀಡಬೇಕೆಂಬ ಸದುದ್ದೇಶದಿಂದ 15 ಜನ ರೈತರು ಒಟ್ಟಾಗಿ ಚಿಂತಾಮಣಿ ತಾಲೂಕು ಮಾಡಿಕೆರೆ ಕ್ರಾಸ್ನಲ್ಲಿ ಚಿಂತಾಮಣಿ ಕೃಷಿಕ ಉತ್ಪಾದಕ ಸಂಸ್ಥೆಯನ್ನು ಆರಂಭಿಸಿ ರೈತರೇ ತಮ್ಮ ಫಾರ್ಮ್ಗಳಲ್ಲಿ ಉತ್ಕೃಷ್ಟ ಹಾಗೂ ಉತ್ತಮ ಗುಣಮಟ್ಟದ ಚಿಂತಾಮಣಿ ಫೀಡ್ ಅನ್ನ ಬಳಸಿ ತಮ್ಮ ಫಾರ್ಮ್ಗಳಲ್ಲಿ ಬೆಳೆಸಿರುವ ಕುರಿ ಪಟ್ಲಿಗಳನ್ನು ಕೊಯ್ದು ಗುಡ್ಡೆ ಮಾಂಸವನ್ನ ಮಾರಾಟ ಮಾಡುವುದರ ಮೂಲಕ ರೈತರ ಮಕ್ಕಳು ಯಾವುದಕ್ಕೂ ಕಮ್ಮಿ ಇಲ್ಲ ಎಂದು ತೋರಿಸಲು ಮುಂದಾಗಿದ್ದಾರೆ. ಗುಡ್ಡೆ ಮಾಂಸಕ್ಕೆ ಪ್ರತಿನಿತ್ಯ ಬೇಡಿಕೆ ಹೆಚ್ಚಾಗುತ್ತಿದ್ದು, ಗ್ರಾಹಕರಿಗೆ ಮತ್ತಷ್ಟು ಉತ್ತಮ ಗುಣಮಟ್ಟದ ಮಾಂಸವನ್ನ ನೀಡಲು ಚಿಂತಾಮಣಿ ಕೃಷಿಕ ಉತ್ಪಾದಕ ಸಂಸ್ಥೆ ಮುಂದಾಗಿ ಮಾಂಸದ ಕಟ್ಟಿಗೆ ಮಿಷನ್, ಉತ್ತಮ ಪ್ಯಾಕಿಂಗ್ ವ್ಯವಸ್ಥೆಯ ಜೊತೆಗೆ ಮತ್ತಷ್ಟು ಉತ್ತಮ ಸೇವೆ ನೀಡಲು ಮುಂದಾಗಿರುವುದು ಸಾರ್ವಜನಿಕ ವಲಯದಲ್ಲಿ ಮೆಚ್ಚುಗೆಗೆ ಪಾತ್ರವಾಗಿದೆ. ಆಗಸ್ಟ್ 28ರಂದು ಚಿಂತಾಮಣಿ ತಾಲೂಕು ಮಾಡಿಕೆರೆ ಕ್ರಾಸ್ನಲ್ಲಿ ಗುಡ್ಡೆ ಮಾಂಸದ ಮಳಿಗೆಗಳನ್ನು ಚಿಂತಾಮಣಿ ಕೃಷಿಕ ಉತ್ಪಾದಕ ಸಂಸ್ಥೆ ಮೂಲಕ ಆರಂಭ ಮಾಡಿದ್ದು, ಸಂಸ್ಥೆಯ ಹಿರಿಯ ನಿರ್ದೇಶಕ ಜೆವಿ ನಾರಾಯಣಸ್ವಾಮಿ ಮತ್ತಿತರರು ಗುಡ್ಡೆ ಮಾಂಸದ ಮಳಿಗೆಯನ್ನ ಉದ್ಘಾಟನೆ ಮಾಡಿ ಚಾಲನೆ ನೀಡಿ ಶುಭ ಹಾರೈಸಿದ್ದಾರೆ. ಸದ್ಯ ಪ್ರತಿ ಭಾನುವಾರ ಹಾಗೂ ಮಂಗಳವಾರ ಗುಡ್ಡೆ ಮಾಂಸವನ್ನ ಮಾರಾಟ ಮಾಡಲಾಗುತ್ತಿದ್ದು, ಗ್ರಾಹಕರಿಂದ ಉತ್ತಮ ಬೇಡಿಕೆ ಸಿಗುತ್ತಿದೆ. ಈ ಸಂದರ್ಭದಲ್ಲಿ ಚಿಂತಾಮಣಿ ಕೃಷಿಕ ಉತ್ಪನ್ನ ಸಂಸ್ಥೆಯ ಅಧ್ಯಕ್ಷ ಪಾತೂರು ಬೆಲ್ಲಂ ಶ್ರೀನಿವಾಸ ರೆಡ್ಡಿ, ಕಾರ್ಯದರ್ಶಿ ಮಾಡಿಕೆರೆ ಟಾಟಾ ಶ್ರೀನಿವಾಸ ರೆಡ್ಡಿ, ನಿರ್ದೇಶಕರಾದ ನೆರ್ಲಕಲ್ಲು ಪ್ರದೀಪ್, ಚೌಡತೇನಹಳ್ಳಿ ಕನ್ನಡ ರಮೇಶ್, ಬಂಡಮಿದ್ದಹಳ್ಳಿ ರವಿ, ಕಡಿಶಾನಹಳ್ಳಿ ದೇವರಾಜ್, ತುಳುವನೂರು ಚಂದ್ರಶೇಖರ ರೆಡ್ಡಿ, ನರಸಿಂಹಪ್ಪ, ತೆರ್ನಹಳ್ಳಿ ವೆಂಕಟೇಶ ಗೌಡ, ಹಿರಣ್ಯಪಲ್ಲಿ ವೇಣು, ಮುತುಕದಹಳ್ಳಿ ಅಶೋಕ ರೆಡ್ಡಿ, ಅಟ್ಟೂರು ಮೋಹನ್, ಬುಕ್ಕನಹಳ್ಳಿ ವೆಂಕಟೇಶ್, ವಿಶ್ವನಾಥ್, ಸಿಒ ಪ್ರದೀಪ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಶ್ರೀನಿವಾಸ ರೆಡ್ಡಿ ಅಂತೇಳಿ, ಪಾತ್ನಲ್ವಂಕಿ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ನಾವು ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಒಂದು 15 ಜನನೂ ಒಂದು ಸಂಘಟನೆ ಮಾಡ್ಕೊಂಡ್ವಿ. ರೈತರ ಮಕ್ಕಳಿಗೆ ಯಾಕೆ ಹೆಣ್ಣು ಕೊಡಲ್ಲ ಅಂತ, ಉದ್ಯೋಗ ಇಲ್ಲ, ಕಷ್ಟ ಜಾಸ್ತಿ, ಆ ಒಂದು ಪ್ರಾಬ್ಲಮ್ಮು ಆಲೋಚನೆ ಬಂತು. ಯೂತ್ಗೆ ಮನೆ ಕಡೆ ನೋಡ್ಕೊಳ್ಳೋದಕ್ಕೆ ಹೆಣ್ಣಿಲ್ಲ ಅಂದರೆ ಕಷ್ಟ ಜಾಸ್ತಿ ಆಗುತ್ತೆ. ಅದಕ್ಕೆ ನಾವೊಂದು ಆಲೋಚನೆ ಮಾಡೋಣ ಅಂಥೇಳಿ ಕುರಿ ಮತ್ತು ಕುರಿಗೆ ತಕ್ಕಂಥ ಒಂದು ಫೀಡನ್ನು ರೆಡಿ ಮಾಡಿಕೊಂಡು ನಾವೇ ಒಂದು ಬೆಳೆಸಿದ್ದೀವಿ. ಅದರ ಸಕ್ಸಸ್ ರೇಟೇ ಇವತ್ತು ಮಾಂಸದ ಅಂಗಡಿ ಕೂಡ ಮಾಡಿದ್ದೀವಿ. ತಿಂಗಳಿಗೆ ಏನಿಲ್ಲ ಅಂದರೂ ಕೂಡ 50,000 ರೂಪಾಯಿಗೆ ಮೋಸ ಇಲ್ದಿರ ಒಬ್ಬ ರೈತ, ಒಬ್ಬ ಗಂಡ ಹೆಂಡತಿ ಇದ್ದರೂ ಕೂಡ ದುಡ್ಕೋಬೋದು, ನೆಮ್ಮದಿಯಾದ ಜೀವನ ಮಾಡ್ಬೋದು, ಒಳ್ಳೆಯ ವಾತಾವರಣದಲ್ಲಿ ಇರ್ಬೋದು ಅನ್ನೋ ಉದ್ದೇಶದಿಂದ ಇದನ್ನು ಸಂಘಟನೆ ಮಾಡಿದ್ವಿ. ಉತ್ತಮವಾದ ಉತ್ಕೃಷ್ಟವಾದ ಮಾಂಸ ಕೂಡ ಈಗ ಇದೆ. ಈಗ ತಿಂದವರು ಕೂಡ ಅವ್ರ ಹತ್ರ ಕೂಡ ಇಂಟರ್ವ್ಯೂ ತೊಗೊಳ್ಳಿ. ಬಲ್ತಿರೋದು ಕಟ್ ಮಾಡಲ್ಲ, ಬರೀ ಕುರಿಪೆಟ್ಟೆಗಳು ಮಾತ್ರ ಕಟ್ ಮಾಡ್ತೀವಿ. ಅದರಲ್ಲಿ ಉತ್ಕೃಷ್ಟವಾದ ಭಾರಿಯಾದ ಒಂದು ಕೊಬ್ಬಿನ ಅಂಶ ಕೂಡ ಕಡಿಮೆ ಇರೋ ಥರ ನೋಡಿಕೊಂಡು ಎರಡಲ್ಲಿಂದು ಆ ಮಧ್ಯದಲ್ಲಿ ಇರ್ತಕ್ಕಂಥದ್ದನ್ನೇ ನಾವು ಕಟ್ ಮಾಡೋದು. ಇಲ್ಲಿ ತಿಂದ ಗ್ರಾಹಕರು ಕೂಡ ಹೇಳಿದ್ರು, ತುಂಬ ಚೆನ್ನಾಗಿದೆಪ್ಪ, ತುಂಬ ಕ್ವಾಲಿಟಿ ಆಗಿದೆ, ನಿಮ್ಮ ಉದ್ದೇಶ ಚೆನ್ನಾಗಿದೆ. ಹಾಗಂತೇಳಿ ನಾವು ಹೆಚ್ಚಿಗೆ ರೇಟ್ ಮಾಡಿಲ್ಲ. ಜನರಲಾಗಿರ್ತಕ್ಕಂಥ 750 ರೂಪಾಯಿ ಮಾಡಿದ್ದೀವಿ ಸದ್ಯಕ್ಕೆ. ಮುಂದಿನ ದಿನಗಳಲ್ಲಿ ಚೆಕ್ ಮಾಡಿ ಇನ್ನೂ ಏನಾದರೂ ಬೆನಿಫಿಟ್ ಆಗುತ್ತೆ ಅಂದರೆ ಗ್ರಾಹಕರು ಮತ್ತು ರೈತರದ್ದು ಗಮನದಲ್ಲಿಟ್ಕೊಂಡು ರೇಟ್ನ ವ್ಯತ್ಯಾಸವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತಿದ್ದೀವಿ. ಸೊ ಇದರಿಂದ ಸುಮಾರು ರೈತರಿಗೆ ಅನುಕೂಲ ಆಗಿದೆ, ಸುಮಾರು ರೈತರ ಮಕ್ಕಳಿಗೆ ಅನುಕೂಲ ಆಗಿದೆ, ಉದ್ಯೋಗ ಸೃಷ್ಟಿಯಾಗಿದೆ. ನನ್ನ ಅನಿಸಿಕೆ ಪ್ರಕಾರ ಒಂದು 5,000ದಿಂದ 6,000 ಕುಟುಂಬಗಳು ಇದರಿಂದ ಇನ್ನಷ್ಟು ಮುಂದಕ್ಕೆ ಬರೋಕ್ಕೆ ಸಾಧ್ಯ ಆಗುತ್ತೆ. ಈ ವ್ಯವಸಾಯ ಮಾಡಿ ಡ್ಯಾಮೇಜ್ ಆಗಿ ಬ್ಯಾಂಕಲ್ಲಿ ಸಾಲ ಮಾಡಿ ಸಾಲದ ಕೂಪದಲ್ಲಿ ಸಿಗಾಕೊಂಡು ಲಾಸ್ ಆಗುವ ಪ್ರಶ್ನೆ ಇಲ್ಲ ಇದರಲ್ಲಿ. ಯಾಕಂದರೆ ಫಿಕ್ಸೆಡ್ ರೇಟ್ ಇದೆ, ಅದಕ್ಕೆ ಫಿಕ್ಸೆಡ್ ಅದಕ್ಕೆ ಎಷ್ಟು ಖರ್ಚು ಮಾಡ್ಬೋದು ಅನ್ನೋದು ಲೆಕ್ಕ ಸಿಗುತ್ತೆ. ರೈತ ನೆಮ್ಮದಿಯಾಗಿ ಬದುಕ್ಬೋದು ಅನ್ನೋ ಉದ್ದೇಶಕ್ಕೆ ಇವತ್ತು IT BT ಮಾಡಿರೋರು ಕೂಡ ಇದೇ ವ್ಯವಹಾರಕ್ಕೆ ಬರ್ತಾರೆ ಅನ್ನೋ ನಂಬಿಕೆ ನಮಗಿದೆ. ಈಗ ಅಮೆರಿಕಾದಲ್ಲಿ ಆಗ್ತಾ ಇರ್ತಕ್ಕಂಥ ಅಸಮತೋಲನಕ್ಕೆ ಹೆದರವರು ಜನ ಎಲ್ಲನೂ. ಸಿಟಿಯಲ್ಲಿದ್ದು ಗಾಳಿ ವಾತಾವರಣ ಸಿಗ್ತಾ ಇಲ್ಲ, ಏಜ್ ಆದವರು ಇರೋಕ್ಕಾಗ್ತಾ ಇಲ್ಲ. ಅಂಥವ್ರಿಗೆಲ್ಲ ಅರ್ಧ ಎಕರೆ ತೊಗೊಂಡು 1 ಎಕರೆ ತೊಗೊಂಡು ಈ ಕುರಿ ಮೇಯಿಸ್ಕೊಂಡಿರೋ ನಾವು ಇದು ಆಲೋಚನೆ ಬಂದಿದೆ. ಇದು ಸತ್ಕಾಲದಲ್ಲಿ ತುಂಬ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ನೀವೇ ಮತ್ತೆ ಸಾಕ್ಷಿ ಆಗ್ತೀರಾ. ಇದರೆಲ್ಲ ಗಮನದಲ್ಲಿ ಕೂಡ ಈಗ ಯಾರು ಮಟನ್ ತೊಗೊಂಡಿರ್ತಾರೋ ಏನಾದರೂ ಸಜೆಷನ್ಸ್ ಇದ್ದರೆ ಮುಕ್ತವಾಗಿ ನಮಗೆ ಹಂಚ್ಕೋಬೋದು. ನಾವು ಅದನ್ನು ಅಪ್ಗ್ರೇಡ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀವಿ.
ಯಾವ ಥರ ಇದೆ ಗುಡ್ಡೆ ಮಾಂಸನ, ಯಾವ ಥರ ಇದೆ?
ಈ ಗುಡ್ಡೆ ಮಾಂಸ ಅಂತೇಳಿ ಈಗ ಶುರು ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರು ಸೆಲೆಕ್ಟೆಡ್ ಬೇಕು ಅಂತ ಕೇಳಿದ್ರು ಕೂಡ ಅದನ್ನು ಕೂಡ ಕೌಂಟ್ರ್ ಪಕ್ಕದಲ್ಲಿ ಇದು ಮಾಡ್ತೀವಿ. ಈಗ ಸದ್ಯಕ್ಕಂತೂ ಗುಡ್ಡೆ ಮಾಂಸನೇ ನಡೀತಾ ಇರೋದು.